ಹಕ್ಕುಪತ್ರ ಇದ್ದ ಪಟ್ಟಾದಾರರು ಅಂತ ಹೇಳ್ತೀವಿ ನಾವು, ಪಟ್ಟಾದಾರರು. ಹಕ್ಕುಪತ್ರ ಇದ್ದವರು ಒಂದು ಗ್ರಾಮಕ್ಕೆ ಹತ್ತು ಹದಿನೈದು ಜನ ಪಟ್ಟಾದಾರರಿದ್ದರು ಒಂದು ಕಾಲದಲ್ಲಿ. ಒಂದು ಕಾಲದಲ್ಲಿ ಹತ್ತು ಹದಿನೈದು ಜನ ಪಟ್ಟಾದಾರರು ಒಂದು ಗ್ರಾಮ ಒಂದು ಗ್ರಾಮದಲ್ಲಿದ್ದರು. ಅಂತಹ ಗ್ರಾಮದಲ್ಲಿ ನಾನು ಧೈರ್ಯವಾಗಿ ಹೇಳ್ತೇನೆ, ಎರಡು ಸಾವಿರ ಮೂರು ಸಾವಿರದ ರಷ್ಟು ಪಟ್ಟಾದಾರರು ಒಂದೊಂದು ಗ್ರಾಮದಲ್ಲಿದ್ದಾರೆ. ಇದು ಮಳೆ ಬಿದ್ದಾಗ ಆಕಾಶ ಬಿದ್ದದ್ದಲ್ಲ, ಇದು ಸೈದ್ಧಾಂತಿಕವಾದ ತೀರ್ಮಾನಗಳ ಅಡಿಯಲ್ಲಿ ಇದಾಗಿದೆ ಅಂತ ಹೇಳ್ತಕ್ಕಂಥ ಮಾತನ್ನೇ. ಭೂಮಸ್ತೆ ಕಾನೂನಿನಲ್ಲಿ ಭೂಮಿ ಸಿಕ್ಕಿದವನು ಪಟ್ಟಾದಾರ. ದರ್ಖಾಸ್ತು ಕೊಡುವಂತ ಕಾರ್ಯಕ್ರಮ ಇತ್ತು ದುರ್ಬಲ ವರ್ಗದ, ಆ ದರ್ಖಾಸ್ತು ಕೊಡುವಂತ ಕಾರ್ಯಕ್ರಮದಲ್ಲಿ ಅದು ಸಿಕ್ಕಿದವನು ಪಟ್ಟಾದಾರ. ಬಗುರುಕ್ಕು ಸಾಗಲಿಯಲ್ಲಿ ಸಾಕಷ್ಟು ಭೂಮಿ ಜನರಿಗೆ ಸಿಕ್ಕಿದೆ, ಆ ಬಗುರು ಸಾಗಲಿಯಲ್ಲಿ ಸಿಕ್ಕಿ ಜಮೀನು ಸಿಕ್ಕಿದವನು ಪಟ್ಟಾದಾರ. ಶ್ರೀಮತಿ ಇಂದಿರಾ ಗಾಂಧಿ ಇಪ್ಪತ್ತು ಲಕ್ಷ ಆರ್ಥಿಕ ಕಾರ್ಯಕ್ರಮದ ನಿವೇಶನ ಕೊಡ್ತಕ್ಕಂಥ ಕಾರ್ಯಕ್ರಮ ಬಂತು. ಆ ನಿವೇಶನ ಕೊಡ್ತಕ್ಕ ಕಾರ್ಯಕ್ರಮದಲ್ಲಿ ಭೂಮಿ ಸಿಕ್ಕಿದ ಅದು ಕೂಡ ಅವನು ಪಟ್ಟದಾರ ಆದ. ಶ್ರೀಮ ಮೊನ್ನೆ ಮೊನ್ನೆ ಸಿದ್ದರಾಮಯ್ಯ ಸರ್ಕಾರ ನೈಂಟಿ ಫೋರ್ ಸಿ ಯಾರು ಮನೆ ಕಟ್ಟಿ ವಾಸವಾಗಿದ್ದಂತ ಮನೆ ಅಡಿಸ್ಥಳವನ್ನ ಅವನಿಗೆ ಕೊಡ್ತಕ್ಕಂಥ ಕಾರ್ಯಕ್ರಮ ಮಾಡಿದ್ರು. ಅದರಲ್ಲಿ ಅನೇಕ ಜನ ಭೂಮಿ ಪಡೆದ್ರು, ಅವರು ಪಟ್ಟಾದಾರರಾದ್ರು. ನಿಜವಾಗಿ ಹೇಳಬೇಕು ಅಂತಂದ್ರೆ ಒಂದು ಕಾರ್ಯಕ್ರಮದಲ್ಲಿ ಐದು ಸೆನ್ಸ್ ಜಮೀನು ಕೊಡ್ತಕ್ಕಂಥ ಕಾರ್ಯಕ್ರಮ ಇದ್ರೆ ನಮ್ಮ ಸರ್ಕಾರ ಒಂಬತ್ತು ಸೆನ್ಸ್ವರೆಗೆ ಯಾರು ಮನೆ ಕಟ್ಟಿ ಕೂತಿದಾಗ ಅಲ್ಲಿ ಕೊಡುವಂತ ಕಾರ್ಯಕ್ರಮ ಮಾಡಿತ್ತು. ಅದರಿಂದಾಗಿ ಅದೆಷ್ಟೋ ಜನರಿಗೆ ಭೂಮಿಯ ಒಡೆತನ ಸಿಕ್ಕಿತು. ಹೌದು, ದಕ್ಷಿಣ ಕನ್ನಡ ಜಿಲ್ಲೆ ಅಂತ ಹೇಳಿದ್ರೆ ಹಳೆ ಉಡುಪಿ ಜಿಲ್ಲೆ ಸೇರಿ ಅವಿಭಾಜ್ಯ ದಕ್ಷಿಣ ಕನ್ನಡ ಜಿಲ್ಲೆ ಎಲ್ಲ ಇದು ಒಂದು ಒಳ್ಳೆ ರೀತಿಯಲ್ಲಿ ಪರಿಣಾಮಕಾರಿಯಾಗಿ. ಇವತ್ತು ಇನ್ನೊಂದು ವಿಚಾರವನ್ನು ಅರ್ಥ ಮಾಡಬೇಕು. ಭೂಮಸೆ ಕಾನೂನಲ್ಲಿ ಅತ್ಯಂತ ಹೆಚ್ಚು ಅರ್ಜಿ ಇರತಕ್ಕಂಥ ಜಿಲ್ಲೆ ದಕ್ಷಿಣ ಕನ್ನಡ ಜಿಲ್ಲೆ, ವಿಲಯವಾದಂಥ ಜಿಲ್ಲೆ ದಕ್ಷಿಣ ಕನ್ನಡ ಜಿಲ್ಲೆ. ಬಗುರು ಕುಂಭ ಸಾಗೋಲಿಯಲ್ಲಿ ಇಡೀ ರಾಜ್ಯದಲ್ಲಿ ಅತ್ಯಂತ ಹೆಚ್ಚು ಅರ್ಜಿಗಳು ಬಂದು ಇತ್ಯರ್ಥ ಆದಂಥ ಜಿಲ್ಲೆ ದಕ್ಷಿಣ ಕನ್ನಡ ಜಿಲ್ಲೆ. ನೈಂಟಿ ಫೋರ್ ಸಿ ಅಲ್ಲಿ ಇಡೀ ಕರ್ನಾಟಕ ರಾಜ್ಯದಲ್ಲಿ ಅತ್ಯಂತ ಹೆಚ್ಚು ಜನ ಅರ್ಜಿ ಹಾಕಿ ಅದರ ಫಲಾನುಭವಿಗಳಾಗಿರ್ತಕ್ಕಂಥ ಜಿಲ್ಲೆ ದಕ್ಷಿಣ ಕನ್ನಡ ಜಿಲ್ಲೆ ಅತ್ಯಂತ ಹೆಚ್ಚು. ನನ್ನ ತಾಲೂಕಂದ್ರಲ್ಲಿ ಇಪ್ಪತ್ತು ಸಾವಿರ ನೈಂಟಿ ಫೋರ್ ಸಿ ಅರ್ಜಿ ವಿಲೇವಾರಿ ಆಗಿದೆ. ಇದು ಉದಾಹರಣೆ ನನಗೆ ದಕ್ಷಿಣ ಕನ್ನಡ ಜಿಲ್ಲೆ. ನಾನು ಸತ್ಯ ನಾನು ಸದ್ಯಕ್ಕೆ ಮಾಹಿತಿಯನ್ನು ಪಡೆದಿಲ್ಲ, ಆದರೆ ಇಡೀ ರಾಜ್ಯದಲ್ಲಿ ಅತ್ಯಂತ ಹೆಚ್ಚು ಪಡೆದಿರ್ತಕ್ಕಂಥದ್ದು ಕೂಡ. ಇವತ್ತು ಹೆಣ್ಮಕ್ಕಳಿಗೆ ಶಕ್ತಿ ಕೊಡುವಂತ ರೀತಿಯಲ್ಲಿ ಸರ್ಕಾರಿ ಬಸ್ನಲ್ಲಿ ಫ್ರೀ ಪ್ರಯಾಣ ಮಾಡ್ತಕ್ಕಂಥ ವಿಚಾರ ಇರ್ಬೋದು. ಗೃಹಲಕ್ಷ್ಮಿ ಯೋಜನೆ ಫಲಾನುಭವಿಗಳನ್ನ ನಾವು ಹೆಚ್ಚು ಮಹಿಳೆಯರನ್ನು ಈ ಸಮಾಜದಲ್ಲಿ ಕಾಣ್ತಕ್ಕಂಥ ಒಂದು ಸುಂದರ ದಿವಸಗಳಲ್ಲಿ ನಾವಿದ್ದೇವೆ.
ಮಹಿಳಾ ಸಬಲೀಕರಣದ ಮಾತುಗಳನ್ನು ಹೇಳ್ತಕ್ಕಂಥವ್ರು ಬಹುಶಃ ಸಮಾಜದ ದುರ್ಬಲ ಸಮಾಜಕ್ಕೆ ಸೇರಿರ್ತಕ್ಕಂಥ ಮಹಿಳೆಯರಿಗೆ, ಸಾಮಾಜಿಕ ನ್ಯಾಯದ ವಂಚಿತರಾದಂಥ ಮಹಿಳೆಯರಿಗೆ ಏನಾದರೂ ಸಹಾಯ ಆಗಿದ್ರೆ ಅದು ಕಾಂಗ್ರೆಸ್ ಸರ್ಕಾರದಂತ ಹೇಳ್ತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇವತ್ತು ಈ ಜಿಲ್ಲೆ ಅಭಿವೃದ್ಧಿಯನ್ನು ಕೂಡ ನಾವು ಹಾಗ ಹತ್ತಿರದಲ್ಲೇ ಇಟ್ಕೊಂಡ್ರೆ ಎಲ್ಲರೂ ಹೇಳ್ತಾರೆ, ಪತ್ರಿಕಾ ಸ್ನೇಹಿತರು ಹೇಳ್ತಾರೆ, ಶ್ರೀನಿವಾಸ್ ಮಲ್ಯವರು ಈ ಜಿಲ್ಲೆ ಅಭಿವೃದ್ಧಿಯಲ್ಲಿ ಪ್ರಮುಖ ಪಾತ್ರ ವಹಿಸ್ತಾರೆ ಅಂತ ನೀವೆಲ್ಲ ಹೇಳ್ತೀರಿ. ಯಾಕೆ ಆಯ್ತು ಅದು? ಶ್ರೀನಿವಾಸ್ ಮಲ್ಯರು ಜವಾಹರ್ಲಾಲ್ ನೆಹರು ಅವರ ಪಾರ್ಲಿಮೆಂಟರಿ ಕಾರ್ಯದರ್ಶಿಯಾಗಿದ್ದರು. ಶ್ರೀನಿವಾಸ್ ಮಲ್ಯರು ಪ್ರಧಾನಮಂತ್ರಿ ಆಗಿದ್ದಂತ ಜವಾಹರ್ಲಾಲ್ ನೆಹರು ಅವರ ಪಾರ್ಲಿಮೆಂಟ್ ಕಾರ್ಯದರ್ಶಿಯಾಗಿದ್ದರು. ಭಾರಿ ಒಳ್ಳೆಯ ಸಂಬಂಧ ಪ್ರಧಾನಮಂತ್ರಿ ಜವಾಹರ್ಲಾಲ್ ನೆಹರು ಅವರ ಜೊತೆ ಇತ್ತು. ಆದ್ದರಿಂದಾಗಿ ಅವರಿಗೆ ಹೆಚ್ಚು ಕೆಲಸ ಮಾಡಲಿಕ್ಕೆ ಸಾಧ್ಯ ಆಯಿತು. ಇವತ್ತು ಈ ಜಿಲ್ಲೆಯ ಅಭಿವೃದ್ಧಿಯ ಶ್ರೀನಿವಾಸ ಮಲ್ಯರ ಏನು ಎಷ್ಟು ಪಾಲುದಾರಿಕೆ ಇದೆ, ಆ ಪಾಲುದಾರಿಕೆಯಲ್ಲಿ ನೆಹರು ಅವರ ಒಂದು ನಾಯಕತ್ವದ ಕಾರಣ ಅಂತ ಹೇಳ್ತಕ್ಕಂಥದ್ದನ್ನು ಹೇಳಬೇಕಾಗಿದೆ. ವಿಮಾನ ನಿಲ್ದಾಣ ಇರ್ಬೋದು, ಹಾರ್ಬರ್ ಇರ್ಬೋದು, K R E C engine N I ಟಿಗೆ ಆಗಿದೆ. ಇವತ್ತು ಯಾವುದೆಲ್ಲ ಅನೇಕ ರೈಲು ಸಂಪರ್ಕ ಇರ್ಬೋದು ಅಥವಾ ಅನೇಕ ದೊಡ್ಡ ದೊಡ್ಡ ಸೇತುವೆಗಳಿರ್ಬೋದು, ಈ ಜಿಲ್ಲೆಯ ದೊಡ್ಡ ಅಭಿವೃದ್ಧಿಯ ಮಹಾಪೂರ ಬಂದಿರತಕ್ಕಂಥದ್ದು ಶ್ರೀನಿವಾಸ ಮಲ್ಯರ ಸಂದರ್ಭದಲ್ಲಿ ಅಂತ ಹೇಳ್ತಕ್ಕಂಥ ಮಾತನ್ನ ನಾನು ಹೇಳಲಿಕ್ಕೆ ಇಷ್ಟಪಡ. ಆ ನಂತರ ದಿವಸಗಳಲ್ಲಿ ಬಹುಶಃ ಕಾಂಗ್ರೆಸ್ಸಿನ ಲೋಕಸಭಾ ಸದಸ್ಯಗಳ ಎಲ್ಲಾ ಪ್ರಯತ್ನಗಳು ಆಗಿದೆ. ಬಹುಶಃ ಮಾತಾಡ್ತೇನೆ. ಇವತ್ತು ಕಡೆಯ ದಿನಗಳಲ್ಲಿ ನಮ್ಮ ಯುವ ಜಿಲ್ಲೆಯಲ್ಲಿ ಜನಾರ್ದನ್ ಪೂಜಾರಿ ಇರ್ಬೋದು ಅಥವಾ ಆಸ್ಕರ್ ಫರ್ನಾಂಡಿಸ್ ಇರ್ಬೋದು, ಬಹುಶಃ ಒಂದು ಪ್ರಾಮಾಣಿಕ ರಾಜಕಾರಣ ಮಾಡಿಕೊಂಡು ಬಹುಶಃ ರಾಜಕೀಯದಲ್ಲಿ ಪ್ರಾಮಾಣಿಕತೆಗೆ ಎಷ್ಟು ಮಹತ್ವ ಇದೆ ಅಂತ ಹೇಳೋದನ್ನ ತೋರಿಸಿಕೊಟ್ಟು ಒಳ್ಳೆಯ ಲೋಕಸಭಾ ಸದಸ್ಯಂತ ಕೆಲಸ. ನಾವು ಸೋತಿರ್ಬೋದು, ಅದು ಬೇರೆ ವಿಚಾರ. ಆದ್ರೆ ನಮ್ಮ ಅಭಿವೃದ್ಧಿಯ ಒಂದು ಇತಿಹಾಸ ಅದು ಖಂಡಿತ ಇದೆ ಅಂತ ಹೇಳ್ತಕ್ಕಂಥ ಮಾತು. ಆದ್ದರಿಂದಾಗಿ.